Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Karnataka BJP ಪಕ್ಷದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೆಯುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಮುಂದಿನ ತಿಂಗಳಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಸ್ಪರ್ಧೆ ನಡೆಯುವಂತಹ, ಚುನಾವಣೆ ನಡೆಯುವಂತಹ ಸಾಧ್ಯತೆ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಈ ಸಂದರ್ಭದಲ್ಲಿ Vijayendra ವಿರುದ್ಧ ಯತ್ನಾಳ್ ಟೀಮ್ ಅನೇಕ ಕಮೆಂಟ್ಗಳನ್ನು ಮಾಡ್ತಾ ಇದೆ, ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷ ಹುದ್ದೆಗೆ ಏನು ಚುನಾವಣೆ ನಡೆಸ್ತಾರಲ್ವಾ, ಇದಕ್ಕೆ ಯತ್ನಾಳ್ ಅವರು ಕೂಡ ಸ್ಪರ್ಧಿಸ್ತಾರೆ ಅನ್ನುವಂತಹ ಊಹಾಪೋಹಗಳು ಅಥವಾ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ Vijayendra ಅವರು ಮಾತ್ರ ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ, ನನ್ನ ಕೆಲಸವನ್ನು ಹೈಕಮಾಂಡ್ ಗಮನಿಸಿದೆ, ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನನ್ನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಯತ್ನಾಳ್ ಅಂಡ್ ಟೀಮ್ ಮಾತ್ರ ಇವರನ್ನು ಹೇಗಾದರೂ ಮಾಡಿ ಕೆಳಗಿಳಿಸಬೇಕು, 2025ರಲ್ಲಿ ಅವರನ್ನು ಕೆಳಗಿಳಿಸಿಯೇ ನಾವು ಸಿದ್ಧ ಅನ್ನುವಂತಹ ಒಂದು ಮನೋಭಾವನೆಯನ್ನು ಹೊಂದಿರುವಂಥದ್ದು ಕಾಣ್ತಾ ಇದೆ. ಈಗ ಮತ್ತೊಂದು ಉದಾಹರಣೆ ಅಂತ ಅಂದರೆ, ಯತ್ನಾಳ್ ಅವರು Vijayendra ವಿರುದ್ಧ ಮತ್ತೊಂದು ಆರೋಪವನ್ನು ಮಾಡಿದ್ದಾರೆ. ಏನು ಅನ್ನೋದನ್ನು ನೋಡೋದಾದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೆ ಜೆಡಿಎಸ್ ನಾಯಕರು ಮುಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಯತ್ನಾಳ್ ಮಾಡಿದ್ದಾರೆ. ಮುಡಾ ನಿವೇಶನ ಹಗರಣದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹಾಗೆ ಜೆಡಿಎಸ್ನ ಹಿರಿಯ ಶಾಸಕ GT Devegowda, ಏನು ಇವಾಗ ಜೆಡಿಎಸ್ನಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರಲ್ವಾ GT ದೇವೇಗೌಡರು, ಇವರು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಿ ಬಸವನಗೌಡ ಪಾಟೀಲ್ ಅವರು ಹೊಸ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಇನ್ನು GT Devegowda ಹಾಗೆ Vijayendra ಅವರು ಏನು ಈ ಕೇಸ್ನಲ್ಲಿ ಭಾಗಿಯಾಗಿದ್ದಾರಲ್ವ, ಅದರ ಕುರಿತು ಸಮಗ್ರವಾದ ತನಿಖೆ ಆಗಬೇಕು ಅಂತ ಹೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒತ್ತಾಯಿಸಿದ್ದಾರೆ. ಮುಡಾ ಹಗರಣದಲ್ಲಿ ಯಾರೂ ಕೂಡ ಸಾಚ ಇಲ್ಲ. ಮುಡಾಗೆ ಸಂಬಂಧಿಸಿದಂತೆ ಇಡೀ 300 ಕೋಟಿ ರೂಪಾಯಿ ಆಸ್ತಿಯನ್ನ ಅಟ್ಯಾಚ್ ಮಾಡಿದೆ. ಆದರೆ ಇದರಲ್ಲಿ Siddaramaiah ಅವರ ಹೆಸರು ಮಾತ್ರ ಹೈಲೈಟ್ ಆಗ್ತಾ ಇದೆ. ಇದರಲ್ಲಿ ಫಲಾನುಭವಿಗಳಾದ ಪ್ರತಿಯೊಬ್ಬರ ಹೆಸರು ಕೂಡ ಬಹಿರಂಗ ಆಗಬೇಕು. ಇದರಲ್ಲಿ ಕೇವಲ Siddaramaiah ಅವರು ಮಾತ್ರ ಭಾಗಿಯಾಗಿಲ್ಲ, ಅವರ ಹೆಸರು ಮಾತ್ರ ಅಟ್ಯಾಚ್ ಮಾಡಿದ್ರೆ ಲಾಭ ಇಲ್ಲ. ಇದರಲ್ಲಿ ಶಾಮೀಲಾಗಿರುವವರ ಪ್ರತಿಯೊಬ್ಬರ ಹೆಸರನ್ನು ಕೂಡ ಬಹಿರಂಗಪಡಿಸಿ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. SC STಗೆ ಮೀಸಲಿಟ್ಟಂತಹ ಹಣದ ದುರ್ಬಳಕೆ ಆಗಿದೆ. 185 ಕೋಟಿ ರೂಪಾಯಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಇದೆಯಲ್ವಾ, ಇದು ಅವ್ಯವಹಾರವಾಗಿದೆ, ಬೇಕಾಬಿಟ್ಟಿ ಪೋಲಾಗಿದೆ ಹೀಗಂತ ಸಿಎಂ ಒಪ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ಕೇಂದ್ರ ಸರ್ಕಾರ ಯಾರನ್ನ ಕೂಡ ಟಾರ್ಗೆಟ್ ಮಾಡಿಲ್ಲ. ಆದರೆ ರಾಜ್ಯ ಸರ್ಕಾರ ಮಾತ್ರ ಬಿಜೆಪಿ ಮುಖಂಡರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಹಿಂದೂಗಳ ಪರವಾಗಿ ಮಾತಾಡಿದ್ರೆ ಕೇಸ್ ಹಾಕ್ತಾರೆ ಅಂತ ಹೇಳಿ ಆರೋಪಿಸಲಾಯಿತು. ಆದರೆ ಇದರಲ್ಲಿ Vijayendra ಅವರ ಮೇಲೆ ಯಾವ ಕೇಸ್ ಕೂಡ ದಾಖಲು ಮಾಡ್ತಾ ಇಲ್ಲ ಅಂತ ಹೇಳಿ ಆರೋಪಿಸಿದ್ದಾರೆ. ಇನ್ನು BY Vijayendra ಅವರ ಟೀಮ್ ಇದೆಯಲ್ವಾ, ಯತ್ನಾಳ್ ಅಂಡ್ ಟೀಮ್ ವಿರುದ್ಧ ಯಾರೆಲ್ಲ ಏನು Vijayendra ಅವರ ವಿರುದ್ಧವಾಗಿ ನಿಂತಿದ್ದಾರಲ್ವ, ಇವರ ಕುರಿತು ಹೈಕಮಾಂಡ್ಗೆ ದೂರನ್ನು ಕೊಡಲಿಕ್ಕೆ ಎಲ್ಲ ತಯಾರಿಯನ್ನು ನಡೆಸಲಾಗಿದೆ. ಏನಂತ ಹೇಳಿದರೆ, ಕೆಲವೊಂದು ಕಾರಣಗಳನ್ನು ಪಟ್ಟಿ ಮಾಡಿಕೊಂಡು ಈ ಈ ರೀಸನ್ಗೋಸ್ಕರ ನಾವು ಯತ್ನಾಳ್ ಅವರ ವಿರುದ್ಧ ಕಂಪ್ಲೇಂಟನ್ನು ಕೊಡಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿ ಏನು ಯತ್ನಾಳ್ ವಿರೋಧಿ ಬಣ ಹೇಳ್ತಾ ಇದೆಯಲ್ವಾ, ಆ ಕಾರಣಗಳನ್ನು ನಾವು ಮುಂದೆ ಹೇಳ್ತೀವಿ. ಇದರ ಕುರಿತು ಕೂಡ ಯತ್ನಾಳ್ ಅವರು ಮಾತನಾಡಿದ್ದು ಏನು ಹೇಳಿದ್ದಾರೆ ಅಂತಂದರೆ, ತಮ್ಮ ವಿರೋಧಿ ಬಣ ದೂರನ್ನು ಕೊಡಲಿಕ್ಕೆ ಬೇಕಾದರೆ ವಾಷಿಂಗ್ಟನ್ಗೆ ಹೋಗಲಿ ಅಥವಾ ಬೇರೆ ಎಲ್ಲಿಗೆ ಬೇಕಾದರೂ ಹೋಗಲಿ, ನಾನು ಅವರ ಬಗ್ಗೆ ಪ್ರತಿಕ್ರಿಯೆನ ಕೊಡೋದಿಲ್ಲ ಅಂತ ಹೇಳಿದ್ದು, ಅವರು ಡೆಲ್ಲಿಗೆ ಮಾತ್ರ ಅಲ್ಲ, ಎಲ್ಲಿ ಬೇಕಾದರೂ ಹೋಗಿ ದೂರನ್ನು ಕೊಡಲಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನವರು ಎಲ್ಲಿಗೆ ಬೇಕಾದರೂ ಹೋಗಲಿ, ಸತ್ಯ ಸತ್ಯನೇ ಆಗಿರುತ್ತೆ. ಬೇಕಿದ್ರೆ Vijayendra ಅವರ ಅಪ್ಪ ಯಡಿಯೂರಪ್ಪ ಅವರ ಹೇಳಿಕೆಯನ್ನು ಪಡೆಯಲಿ, ಅವ್ರು ಬೇಕಾದು ಮಾಡಲಿ, ಎದುರಿಸಲಿಕ್ಕೆ ನಾನು ರೆಡಿ ಅನ್ನುವಂತಹ ಒಂದು ಮಾತನ್ನ ಯತ್ನಾಳ್ ಅವರು ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಯತ್ನಾಳ್ ಟೀಮ್ ವಿರುದ್ಧ Vijayendra ಬಣ ಹೈಕಮಾಂಡ್ಗೆ ಹೋಗಿ ದೂರನ್ನು ಕೊಡುತ್ತೆ ಅಂತ ನಾವು ಹೇಳಿದ್ವಲ್ಲ, ಕೆಲವೊಂದು ಕಾರಣಗಳನ್ನು ಪಟ್ಟಿ ಮಾಡ್ಕೊಂಡಿದೆ ಅಂತ. ಆ ಕಾರಣಗಳು ಯಾವುದು ಅನ್ನೋದನ್ನ ಕ್ವಿಕ್ ಆಗಿ ನೋಡೋದಾದ್ರೆ, ಬಿಜೆಪಿಯನ್ನು ಕಟ್ಟಿ ಬೆಳೆಸುವಲ್ಲಿ ರಾಜ್ಯದಲ್ಲಿ ಬಿಜೆಪಿ ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಮುಖ್ಯ ಕಾರಣ BS Yediyurappa ಅವರೊಬ್ಬರು ಮಾಸ್ ನಾಯಕ ಅಂತ ಹೇಳ್ತೀವಿ. ಇಂತಹ ಮಾಸ್ ನಾಯಕನ ವರ್ಚಸ್ಸನ್ನ ಕರ್ನಾಟಕದಲ್ಲಿ ಕುಗ್ಗಿಸ್ಲಿಕ್ಕೆ ಈ Vijayendra ವಿರೋಧಿ ಬಣಗಳು ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡಿದ್ವು, ಹಾಗೆ ಮಾಡ್ತಾ ಇದೆ. ಒಂದು ರೀತಿಯಲ್ಲಿ ಬಿಜೆಪಿ ನಾಯಕತ್ವದ ವಿರುದ್ಧವೇ ಇವರು ಯುದ್ಧ ಸಾರಿದಂತೆ ಕಾಣ್ತಾ ಇದೆ. ಈ ಒಂದು ಬಹಿರಂಗ ಸಮರ ಇದೆಯಲ್ವಾ, ಇದು Vijayendra ಅವರಿಗೆ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡಿದೆ, ಅವರಿಗೆ ಇದರಿಂದ ನೆಮ್ಮದಿ ಇಲ್ಲದಂತಾಗಿದೆ. ಇದನ್ನು ಕೂಡ ಅವರು ಒಂದು ಕಾರಣವಾಗಿ ಪರಿಗಣಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಬಿಜೆಪಿಯಲ್ಲಿ ಏನು ಬಣ ಜಗಳ ಆಗ್ತಾ ಇದೆಯಲ್ವಾ, ಪಕ್ಷದ ಒಳಗೆ ಏನು ಕಾದಾಟ ನಡೀತಾ ಇದೆಯಲ್ವಾ, ಅಂದರೆ ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸಬೇಕು, ಹೊಸ ರಾಜ್ಯಾಧ್ಯಕ್ಷರು ಬರಬೇಕು ಅಂತ ಹೇಳಿ ಇದರ ಕುರಿತು ವರಿಷ್ಠರು ತುಂಬ ಪ್ರಯತ್ನವನ್ನು ಮಾಡಿ ಇರುವಂತಹ ಬಂಡಾಯವನ್ನು ಕಡಿಮೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು, ಮೀಟಿಂಗನ್ನು ಮಾಡಿದ್ರು, ವಾರ್ನಿಂಗನ್ನು ಕೊಟ್ಟರು. ಆದರೆ ಇದು ಯಾವುದು ಕೂಡ ಈಗ ಪ್ರಯೋಜನ ಆಗಿರುವಂತೆ ಕಾಣಿಸ್ತಾ ಇಲ್ಲ. ಇದು ಕೂಡ Vijayendra ಬಣದ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನು ರೆಬೆಲ್ ತಂಡ Vijayendra ವಿರುದ್ಧ ತುಂಬಾ ವೈಯಕ್ತಿಕವಾಗಿ ಟೀಕೆಯನ್ನು ಮಾಡ್ತಾ ಇದೆ. Vijayendra ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನು ಮಾಡಲಾಗ್ತಾ ಇದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ Vijayendra ಅವರು ಅರ್ಹರೇ ಅಲ್ಲ ಅನ್ನುವಂತಹ ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಮೂಲಕ ಕೂಡ Vijayendra ಅವರ ವರ್ಚಸ್ಸನ್ನ ಕಡಿಮೆ ಮಾಡುವ ಪ್ರಯತ್ನ ಯತ್ನಾಳ್ ಟೀಮ್ ಮಾಡ್ತಾ ಇದೆ. ಇನ್ನು ಇದೆಲ್ಲ ಬೆಳವಣಿಗೆ ನೋಡ್ತಾ ಇರುವಂತಹ ಕಾರ್ಯಕರ್ತರಿಗೂ ಕೂಡ ಬಹಳಷ್ಟು ಗೊಂದಲ ಉಂಟಾಗ್ತಾ ಇದೆ. ಇದು ಪಕ್ಷದ ಸಂಘಟನೆ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಇನ್ನು ಇದೆಲ್ಲವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ Vijayendra ಅವರು ಯತ್ನಾಳ್ ಅವರನ್ನ ಔತಣಕೂಟಕ್ಕೆ ಕರೆದಿದ್ರು, ಆದ್ರೆ ಅವರು ಬಂದಿಲ್ಲ. ಈ ಮೂಲಕ ರಾಜಸಂಧಾನಕ್ಕೂ ಕೂಡ ಯತ್ನಾಳ್ ತಂಡ ಸಿದ್ಧವಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಹಾಗಾಗಿ ಇದು Vijayendra ಅವರ ಬಣಕ್ಕೆ ಮತ್ತಷ್ಟು ಒಂದು ರೀತಿಯಲ್ಲಿ ಬೇಸರ ಆಗ್ಲಿಕ್ಕೆ ಕಾರಣವಾಯಿತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Vijayendra ಅವರನ್ನ ಮೂಲೆ ಗುಂಪು ಮಾಡುವಂತಹ ಉದ್ದೇಶ ಕೂಡ ದಟ್ಟವಾಗಿ ಕಾಣ್ತಾ ಇದೆ. ಅವರ ವರ್ಚಸ್ಸನ್ನ ಕೂಡ ಬೇರೆ ಬೇರೆ ಆರೋಪಗಳನ್ನ ಮಾಡಿ ಅವರ ಕೆಲಸಗಳಲ್ಲಿ, ಅಂದ್ರೆ ಅವ್ರೇನ್ ತಪ್ಪನ್ನ ಮಾಡಿದ್ದಾರೆ ಅದನ್ನ ತೋರಿಸಿ ಅವರ ವರ್ಚಸ್ಸನ್ನ ಕುಗ್ಗಿಸುವಂತಹ, ಹಾಗೆ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅರ್ಹರೇ ಅಲ್ಲ ಅನ್ನೋದನ್ನ ತೋರಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಅವರ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಇರೋದನ್ನು ನಾವು ಒಪ್ಪಲ್ಲ, ಅವರು ನಮ್ಮ ರಾಜ್ಯಾಧ್ಯಕ್ಷ ಅನ್ನೋದನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ಸಿದ್ಧ ಇಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇರೋದ್ರಿಂದ ಇದು Vijayendra ಅವರನ್ನು ಮೂಲೆ ಗುಂಪು ಮಾಡುವಂತಹ ಒಂದು ದಟ್ಟ ಉದ್ದೇಶ ಅಂತ ಹೇಳಿಯೂ ಕಾಣಿಸ್ತಾ ಇದೆ. ಇನ್ನು ರೆಬೆಲ್ ತಂಡಕ್ಕೆ ಕೆಲವು ಡೆಲ್ಲಿ ನಾಯಕರು ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳ ಸುದ್ದಿಯನ್ನು ಮಾಡ್ತಾ ಇದೆ. ಇನ್ನಾಗಲೇ ಹೇಳಿದಂತೆ ಕಾರ್ಯಕರ್ತರಿಗೆ ಒಂದು ರೀತಿಯಲ್ಲಿ ಗೊಂದಲ ಉಂಟಾಗ್ತಾ ಇದೆ, ಪಕ್ಷ ಸಂಘಟನೆ ಮಾಡಲಿಕ್ಕೆ ಕಷ್ಟವಾಗ್ತಾ ಇದೆ. ಇದೇ ಕಾರಣವನ್ನಿಟ್ಕೊಂಡು Vijayendra ಅವರು ಹೈಕಮಾಂಡ್ನಲ್ಲಿ ದೂರನ್ನು ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷ ಹುದ್ದೆಗೆ ಈ ಏನಂತ ಹೇಳ್ತಾರೆ, Vijayendra ಬಣ ಆಗಿರಬಹುದು, ಅವರ ವಿರೋಧಿ ಬಣ, ಇವೆಲ್ಲವನ್ನ ಬಿಟ್ಟು ಇವರಿಬ್ಬರನ್ನ ಕೂಡ ಬಿಟ್ಟು ಮೂರನೇ ವ್ಯಕ್ತಿಗೆ ಮಣೆ ಹಾಕುವ ಸಾಧ್ಯತೆಗಳು ಕೂಡ ಕೇಳಿ ಬರ್ತಾ ಇದೆ. ಹೌದು, ಮುಖ್ಯವಾಗಿ ಇಲ್ಲಿ ಹೆಸರು ಕೇಳಿ ಬರ್ತಾ ಇರುವಂಥದ್ದು ಸುನೀಲ್ ಕುಮಾರ್ ಅವರದು. ಯಾಕಂತಂದ್ರೆ ಸುನೀಲ್ ಕುಮಾರ್ ಅವರು ಇತ್ತೀಚೆಗೆ ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Vijayendra ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದ ಅವರು ಇತ್ತೀಚೆಗೆ ದೂರ ಸರಿದಿದ್ದಾರೆ ಅನ್ನುವಂತಹ ಗುಸುಗುಸು ಕೂಡ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಯಲ್ಲಿ ಇರೋದ್ರಿಂದ ಸುನೀಲ್ ಕುಮಾರ್ ಅವರು ಆ ಸ್ಥಾನದ ಆಕಾಂಕ್ಷಿಯಾಗಿದ್ದಾರಾ ಅನ್ನುವಂತಹ ಮಾತುಗಳನ್ನು ಕೂಡ ಕೆಲವರು ಆಡ್ತಾ ಇದ್ದಾರೆ. ಸದ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೂಡ ರಾಜ್ಯ ಬಿಜೆಪಿಯಲ್ಲಿ ಉನ್ನತ ಸ್ಥಾನ, ಅದನ್ನೇ ಅವರು ತಿರಸ್ಕರಿಸ್ತಾ ಇದ್ದಾರೆ ಅಂತ ಅಂದ್ರೆ ಇದರ ಹಿಂದೆ ಬೇರೆ ಏನೋ ಕಾರಣ ಇರಬೇಕು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸುನೀಲ್ ಕುಮಾರ್ ಅವರು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh ಅವರಿಗೆ ತಮ್ಮ ರಾಜೀನಾಮೆಯ ವಿಚಾರವನ್ನು ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೆ ಹೈಕಮಾಂಡ್ ಇನ್ನೂ ಕೂಡ ಯಾವುದೇ ನಿರ್ಧಾರವನ್ನ ವ್ಯಕ್ತಪಡಿಸಿಲ್ಲ. ಸುನೀಲ್ ಕುಮಾರ್ ಅವರು ತಮ್ಮ ವೈಯಕ್ತಿಕ ಕಾರಣಕ್ಕಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನಿರ್ಧರಿಸಿದ್ದು, ಇದಕ್ಕೆ ಆಂತರಿಕ ಬಣ ಬಡಿದಾಟ ಕಾರಣವಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಬಿಜೆಪಿಯಲ್ಲಿಯೇ ಒಳಗಿಂದ ಒಳಗೆ ಕಚ್ಚಾಟಗಳು ಜಾಸ್ತಿ ಆಗ್ತಾ ಇದೆ. Vijayendra ಅವರನ್ನ ಹೇಗಾದರೂ ಮಾಡಿ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸಲೇಬೇಕು ಅಂತ ಹೇಳಿ ಯತ್ನಾಳ್ ಟೀಮ್ ಪ್ರಯತ್ನವನ್ನ ಪಡ್ತಾ ಇದ್ರೆ, ಯತ್ನಾಳ್ ಟೀಮ್ ವಿರುದ್ಧವೇ ಹೈಕಮಾಂಡ್ಗೆ ದೂರನ್ನ ಸಲ್ಲಿಸಲಿಕ್ಕೆ Vijayendra ಬಣ ಸಿದ್ಧವಾಗ್ತಾ ಇದೆ. ಆದರೆ ಯತ್ನಾಳ್ ಮಾತ್ರ ಹೊಸ ಹೊಸ ದಿನಕ್ಕೊಂದೊಂದು ಹೊಸ ಹೊಸ ಆರೋಪಗಳನ್ನು ಮಾಡ್ತಾ Vijayendra ಅವರ ವರ್ಚಸ್ಸನ್ನು ರಾಜ್ಯದಲ್ಲಿ ಕುಗ್ಗಿಸಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ನೋಡೋಣ ಈ ಬೆಳವಣಿಗೆ ಅದೆಷ್ಟು ದಿನ ನಡೆಯುತ್ತೆ, ಯಾವ ಮಟ್ಟಕ್ಕೆ ಹೋಗುತ್ತೆ, ಇದನ್ನು ಹೈಕಮಾಂಡ್ ಅಥವಾ ಬಿಜೆಪಿ ವರಿಷ್ಠರು ಹೇಗೆ ಬಗೆಹರಿಸ್ತಾರೆ ಅನ್ನೋದನ್ನು. ಧನ್ಯವಾದ.